ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ದರ್ಶನ್ ಪರವಾಗಿ ನಿಂತ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು, ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ರು ಅನ್ನೋದಕ್ಕೆ ಅಥವಾ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಮಾಧ್ಯಮಗಳ ಬಳಿಯಲ್ಲಿ ಸಾಕ್ಷಿ ಇದೆಯಾ ಅಂತ ಹೇಳಿ. ಇನ್ಫ್ಯಾಕ್ಟ್ ದರ್ಶನ್ ಹಾಗೆ ಅವರ ಕುಟುಂಬಸ್ಥರು ದರ್ಶನ್ ಕುರಿತಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತೆ ಕಂತೆ ಸುದ್ದಿಗಳ ಪ್ರಸಾರ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಾನೂನಾತ್ಮಕವಾದ ಪ್ರಕ್ರಿಯೆಯನ್ನ ಬಳಸ್ಕೊಂಡು ಒಂದು ಸ್ಟೇ ಕೂಡ ತಂದ್ರು. ಆದ್ರೆ ಇವತ್ತು ರಿಪಬ್ಲಿಕ್ ಕನ್ನಡವಾಗ್ಲಿ ಅಥವಾ ಕನ್ನಡದ ಯಾವುದೇ ಮಾಧ್ಯಮವಾಗ್ಲಿ ಪ್ರಸಾರ ಮಾಡ್ತಾ ಇರೋದು ಅಂತೆ ಕಂತೆ ಸುದ್ದಿ ಅಲ್ಲ, ಬದಲಾಗಿ ನಾವು ಹಿಂದೆ ಹೇಳಿದ್ದೂ ಕೂಡ ಸತ್ಯ, ಈಗ ಹೇಳ್ತಿರೋದು ಕೂಡ ಸತ್ಯ ಅಂತ ಹೇಳಿ ಖುದ್ದು ರಾಜ್ಯ ಸರ್ಕಾರವೇ ಮೊಹರನ್ನ ಒತ್ತಿದೆ. ಗೃಹ ಸಚಿವ ಡಾಕ್ಟರ್ g parameshwar ಅವರ ಮಾತುಗಳಲ್ಲೇ ದರ್ಶನ್ನ ಬೆನ್ನು ನೋವು ವಿಚಾರದಲ್ಲಿ ಸುಳ್ಳು ಹೇಳಲಾಗಿದೆ ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬೆನ್ನು ನೋವು, ಸರ್ಜರಿ ಇತ್ಯಾದಿ ವಿಚಾರದಲ್ಲಿ ಕಂಪ್ಲೀಟ್ ಡ್ರಾಮಾ ನಡೆದಂತೆ ಕಾಣ್ತಿದೆ ಅಂತ ಹೇಳಿ ಗೃಹ ಸಚಿವರೇ ಹೇಳಿದ್ದಾರೆ. ಆರೋಪಿ ದರ್ಶನ್ಗೆ ಯಾವುದೇ ಸರ್ಜರಿಯ ಅವಶ್ಯಕತೆ ಇಲ್ಲ ಅನ್ನೋದು ಕಾಣ್ತಾ ಇದೆ. ಯಾಕಂದ್ರೆ ಕೋರ್ಟ್ನಲ್ಲಿ ವಾದ ಮಾಡಿದ್ದು ಎರಡೇ ಎರಡು ದಿನದಲ್ಲಿ ಸರ್ಜರಿ ಮಾಡಬೇಕು, ಇಲ್ಲದೆ ಹೋದ್ರೆ ಕಾಲು, ಕೈ, ಬೆನ್ನು ಎಲ್ಲವಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ವಾದ ಮಂಡನೆ. ಆದ್ರೆ bail ಪಡೆದು ಆಚೆ ಬಂದು ದಿನಗಳೇ ಉರುಳೋಗ್ತಾ ಇದ್ರು ಕೂಡ, ಬೇಲ್ನ ಅವಧಿ ಮುಕ್ತಾಯ ಆಗೋ ಹಂತಕ್ಕೆ ಬರ್ತಾ ಇದ್ರು ಕೂಡ ಸರ್ಜರಿ ಮಾಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಈ ಸರ್ಜರಿ ನೆಪ, ಆರೋಗ್ಯದ ನೆಪ ಇದೆಲ್ಲದ್ರ ಬಗ್ಗೆ ಕೂಡ ಪ್ರಶ್ನೆ ಹೇಳ್ತಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಈ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಅನುಮಾನ ಅಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಸುಳ್ಳು ನೆಪವನ್ನ ಒಡ್ಡಿ ಬೇಲನ್ನ ಪಡೆದ್ರ ಅನ್ನೋ ಕಾರಣಕ್ಕೇನೆ ಇದೀಗ ವಾದ ಮಂಡಿಸಿ ಬೇಲನ್ನ ಕ್ಯಾನ್ಸಲ್ ಮಾಡಿಸುವ ಹಂತದಲ್ಲೂ ಕೂಡ ಒಂದು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಇಷ್ಟು ದಿನ ಕಳೆದ್ರೂ ಕೂಡ ದರ್ಶನ್ ಸರ್ಜರಿ ಯಾಕಾಗ್ತಿಲ್ಲ, ವೈದ್ಯರು ಯಾಕೆ ಮಾಡ್ತಿಲ್ಲ, BP fluctuation ಇತ್ಯಾದಿ ಇತ್ಯಾದಿ ಕಾರಣಗಳನ್ನ ಕೊಡಬಹುದು. ಆದ್ರೆ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡೋ ಸಂದರ್ಭದಲ್ಲಿದ್ದ ಅಂಶಕ್ಕೂ ಈಗ ಹೊರಗೆ ಬಂದ ನಂತರದಲ್ಲಿ ಆಗ್ತಾ ಇರುವ ಘಟನೆಗಳಿಗೂ ಹೋಲಿಕೆ ಇಲ್ಲದೆ ಇರೋದು ಅನುಮಾನವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹೀಗಾಗೇನೆ ಸರ್ಕಾರ, ಇನ್ಫ್ಯಾಕ್ಟ್ ಗೃಹ ಇಲಾಖೆ, ತನಿಖಾಧಿಕಾರಿಗಳು ದರ್ಶನ್ ಅವರ ಬೇಲ್ನ ದಿನಗಳಲ್ಲಿ ನಡೀತಾ ಇರುವ ಈ ಘಟನೆಗಳನ್ನ ಗಮನದಲ್ಲಿಟ್ಕೊಂಡು ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸುವ ಚಿಂತನೆಯನ್ನ ಮಾಡ್ತಿದ್ದಾರೆ. ಕೇವಲ ಇದಿಷ್ಟು ಮಾತ್ರವಲ್ಲ, ಮರ್ಡರ್ ಕೇಸ್ನಲ್ಲಿ ಆರೋಪಿ ದರ್ಶನ್ ವಿರುದ್ಧ ಮತ್ತಷ್ಟು ಮಗದಷ್ಟು ಪ್ರಬಲ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದನ್ನ ಕೂಡ ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಹೇಳಿದ್ದಾರೆ.
ಆರೋಪಿಗಳ ಮೊಬೈಲ್ ರಿಟ್ರೀವ್ಗೋಸ್ಕರ ಹೈದರಾಬಾದ್ಗೆ ಕಳುಹಿಸಲಾಗಿತ್ತು. ಆರೋಪಿಗಳ ಮೊಬೈಲ್ನಲ್ಲಿ ದರ್ಶನ್ ಘಟನೆ ನಡೆದ ದಿನ, ಘಟನೆ ನಡೆದ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಲಭ್ಯವಾಗಿದೆ. ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಆರೋಪಿ ದರ್ಶನ್, ದರ್ಶನ್ ಜೊತೆಯಲ್ಲಿ ಇತರೆ ಆರೋಪಿಗಳು ಇದ್ರು ಅನ್ನೋದಕ್ಕೆ ಫೋಟೋ ಸಾಕ್ಷ್ಯ ಲಭ್ಯವಾಗಿದೆ ಅಂತ ಹೇಳಿ ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಆರೋಪಿಗಳ ಮೊಬೈಲ್ನಲ್ಲಿ ಕೇಸ್ಗೆ ಟ್ವಿಸ್ಟ್ ಕೊಡುವಂತಹ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ 6 ವಾರಗಳ bail ಮೇಲೆ ಆಚೆ ಬಂದಿರುವ ದರ್ಶನ್ ಸುಲಭವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಿಂದ ಮುಕ್ತರಾಗೋದು ಕಷ್ಟ ಸಾಧ್ಯ ಅನ್ನೋ ಅನಿಸಿಕೆ ವ್ಯಕ್ತವಾಗ್ತಾ ಇದೆ. ಈ ಅನಿಸಿಕೆಗೆ ಪುಷ್ಟಿಯಾಗಿ ನಿಂತಿದೆ ಗೃಹ ಸಚಿವ ಡಾಕ್ಟರ್ g parameshwar ಅವರ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ದರ್ಶನ್ ಪರವಾಗಿ ನಿಂತ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು, ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ರು ಅನ್ನೋದಕ್ಕೆ ಅಥವಾ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಮಾಧ್ಯಮಗಳ ಬಳಿಯಲ್ಲಿ ಸಾಕ್ಷಿ ಇದೆಯಾ ಅಂತ ಹೇಳಿ. ಇನ್ಫ್ಯಾಕ್ಟ್ ದರ್ಶನ್ ಹಾಗೆ ಅವರ ಕುಟುಂಬಸ್ಥರು ದರ್ಶನ್ ಕುರಿತಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತೆ ಕಂತೆ ಸುದ್ದಿಗಳ ಪ್ರಸಾರ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಾನೂನಾತ್ಮಕವಾದ ಪ್ರಕ್ರಿಯೆಯನ್ನ ಬಳಸ್ಕೊಂಡು ಒಂದು ಸ್ಟೇ ಕೂಡ ತಂದ್ರು. ಆದ್ರೆ ಇವತ್ತು ರಿಪಬ್ಲಿಕ್ ಕನ್ನಡವಾಗ್ಲಿ ಅಥವಾ ಕನ್ನಡದ ಯಾವುದೇ ಮಾಧ್ಯಮವಾಗ್ಲಿ ಪ್ರಸಾರ ಮಾಡ್ತಾ ಇರೋದು ಅಂತೆ ಕಂತೆ ಸುದ್ದಿ ಅಲ್ಲ, ಬದಲಾಗಿ ನಾವು ಹಿಂದೆ ಹೇಳಿದ್ದೂ ಕೂಡ ಸತ್ಯ, ಈಗ ಹೇಳ್ತಿರೋದು ಕೂಡ ಸತ್ಯ ಅಂತ ಹೇಳಿ ಖುದ್ದು ರಾಜ್ಯ ಸರ್ಕಾರವೇ ಮೊಹರನ್ನ ಒತ್ತಿದೆ. ಗೃಹ ಸಚಿವ ಡಾಕ್ಟರ್ g parameshwar ಅವರ ಮಾತುಗಳಲ್ಲೇ ದರ್ಶನ್ನ ಬೆನ್ನು ನೋವು ವಿಚಾರದಲ್ಲಿ ಸುಳ್ಳು ಹೇಳಲಾಗಿದೆ ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬೆನ್ನು ನೋವು, ಸರ್ಜರಿ ಇತ್ಯಾದಿ ವಿಚಾರದಲ್ಲಿ ಕಂಪ್ಲೀಟ್ ಡ್ರಾಮಾ ನಡೆದಂತೆ ಕಾಣ್ತಿದೆ ಅಂತ ಹೇಳಿ ಗೃಹ ಸಚಿವರೇ ಹೇಳಿದ್ದಾರೆ. ಆರೋಪಿ ದರ್ಶನ್ಗೆ ಯಾವುದೇ ಸರ್ಜರಿಯ ಅವಶ್ಯಕತೆ ಇಲ್ಲ ಅನ್ನೋದು ಕಾಣ್ತಾ ಇದೆ. ಯಾಕಂದ್ರೆ ಕೋರ್ಟ್ನಲ್ಲಿ ವಾದ ಮಾಡಿದ್ದು ಎರಡೇ ಎರಡು ದಿನದಲ್ಲಿ ಸರ್ಜರಿ ಮಾಡಬೇಕು, ಇಲ್ಲದೆ ಹೋದ್ರೆ ಕಾಲು, ಕೈ, ಬೆನ್ನು ಎಲ್ಲವಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ವಾದ ಮಂಡನೆ. ಆದ್ರೆ bail ಪಡೆದು ಆಚೆ ಬಂದು ದಿನಗಳೇ ಉರುಳೋಗ್ತಾ ಇದ್ರು ಕೂಡ, ಬೇಲ್ನ ಅವಧಿ ಮುಕ್ತಾಯ ಆಗೋ ಹಂತಕ್ಕೆ ಬರ್ತಾ ಇದ್ರು ಕೂಡ ಸರ್ಜರಿ ಮಾಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಈ ಸರ್ಜರಿ ನೆಪ, ಆರೋಗ್ಯದ ನೆಪ ಇದೆಲ್ಲದ್ರ ಬಗ್ಗೆ ಕೂಡ ಪ್ರಶ್ನೆ ಹೇಳ್ತಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಈ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಅನುಮಾನ ಅಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಸುಳ್ಳು ನೆಪವನ್ನ ಒಡ್ಡಿ ಬೇಲನ್ನ ಪಡೆದ್ರ ಅನ್ನೋ ಕಾರಣಕ್ಕೇನೆ ಇದೀಗ ವಾದ ಮಂಡಿಸಿ ಬೇಲನ್ನ ಕ್ಯಾನ್ಸಲ್ ಮಾಡಿಸುವ ಹಂತದಲ್ಲೂ ಕೂಡ ಒಂದು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಇಷ್ಟು ದಿನ ಕಳೆದ್ರೂ ಕೂಡ ದರ್ಶನ್ ಸರ್ಜರಿ ಯಾಕಾಗ್ತಿಲ್ಲ, ವೈದ್ಯರು ಯಾಕೆ ಮಾಡ್ತಿಲ್ಲ, BP fluctuation ಇತ್ಯಾದಿ ಇತ್ಯಾದಿ ಕಾರಣಗಳನ್ನ ಕೊಡಬಹುದು. ಆದ್ರೆ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡೋ ಸಂದರ್ಭದಲ್ಲಿದ್ದ ಅಂಶಕ್ಕೂ ಈಗ ಹೊರಗೆ ಬಂದ ನಂತರದಲ್ಲಿ ಆಗ್ತಾ ಇರುವ ಘಟನೆಗಳಿಗೂ ಹೋಲಿಕೆ ಇಲ್ಲದೆ ಇರೋದು ಅನುಮಾನವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹೀಗಾಗೇನೆ ಸರ್ಕಾರ, ಇನ್ಫ್ಯಾಕ್ಟ್ ಗೃಹ ಇಲಾಖೆ, ತನಿಖಾಧಿಕಾರಿಗಳು ದರ್ಶನ್ ಅವರ ಬೇಲ್ನ ದಿನಗಳಲ್ಲಿ ನಡೀತಾ ಇರುವ ಈ ಘಟನೆಗಳನ್ನ ಗಮನದಲ್ಲಿಟ್ಕೊಂಡು ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸುವ ಚಿಂತನೆಯನ್ನ ಮಾಡ್ತಿದ್ದಾರೆ. ಕೇವಲ ಇದಿಷ್ಟು ಮಾತ್ರವಲ್ಲ, ಮರ್ಡರ್ ಕೇಸ್ನಲ್ಲಿ ಆರೋಪಿ ದರ್ಶನ್ ವಿರುದ್ಧ ಮತ್ತಷ್ಟು ಮಗದಷ್ಟು ಪ್ರಬಲ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದನ್ನ ಕೂಡ ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಹೇಳಿದ್ದಾರೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ಗೋಸ್ಕರ ಹೈದರಾಬಾದ್ಗೆ ಕಳುಹಿಸಲಾಗಿತ್ತು. ಆರೋಪಿಗಳ ಮೊಬೈಲ್ನಲ್ಲಿ ದರ್ಶನ್ ಘಟನೆ ನಡೆದ ದಿನ, ಘಟನೆ ನಡೆದ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಲಭ್ಯವಾಗಿದೆ. ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಆರೋಪಿ ದರ್ಶನ್, ದರ್ಶನ್ ಜೊತೆಯಲ್ಲಿ ಇತರೆ ಆರೋಪಿಗಳು ಇದ್ರು ಅನ್ನೋದಕ್ಕೆ ಫೋಟೋ ಸಾಕ್ಷ್ಯ ಲಭ್ಯವಾಗಿದೆ ಅಂತ ಹೇಳಿ ಖುದ್ದು ಗೃಹ ಸಚಿವ ಡಾಕ್ಟರ್ g parameshwar ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಆರೋಪಿಗಳ ಮೊಬೈಲ್ನಲ್ಲಿ ಕೇಸ್ಗೆ ಟ್ವಿಸ್ಟ್ ಕೊಡುವಂತಹ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ 6 ವಾರಗಳ bail ಮೇಲೆ ಆಚೆ ಬಂದಿರುವ ದರ್ಶನ್ ಸುಲಭವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಿಂದ ಮುಕ್ತರಾಗೋದು ಕಷ್ಟ ಸಾಧ್ಯ ಅನ್ನೋ ಅನಿಸಿಕೆ ವ್ಯಕ್ತವಾಗ್ತಾ ಇದೆ. ಈ ಅನಿಸಿಕೆಗೆ ಪುಷ್ಟಿಯಾಗಿ ನಿಂತಿದೆ ಗೃಹ ಸಚಿವ ಡಾಕ್ಟರ್ g parameshwar ಅವರ ಹೇಳಿಕೆ.
ನಮಸ್ಕಾರ, karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.